ಪ್ರಕಾರ ಕನಿಷ್ಠ ಎರಡೆಡುವರೆ ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ರಾಘವೇಂದ್ರ ಅವರು ಎರಡು ಲಕ್ಷ ಮೂವತ್ತ ಮಂದಿ ಈ ಸದಾ ಲೀಡ್ ಜಾಸ್ತಿ ಈಶ್ವರಪ್ಪ ಅವ್ರ ನಾ ಬಗ್ಗೆ ಏನು ಮಾತಾಡಕ್ಕೆ ಇಷ್ಟ ಪಡೋದ್ ಸರಿ ಇದು ಪ್ರಜ್ವಲ್ಯ ನೋಡೋರ್ ಗೆದ್ರೆ ಅವ್ರ ಯಾವ ರೀ ಯಾವ ರೀತಿ ಇದಾಗುತ್ತೆ ಅಲ್ಲ ನೋಡೋಣ ಕಾದ್ ನೋಡೋಣ ಚುನಾವಣೆ ಫಲಿತಾಂಶ ಬರ್ಲಿ ಯಾಕಂದ್ರೆ ಸಿದ್ದರಾಮಯ್ಯ ಅವರು ಸಿಬಿ ಕೆ ಕೊಡೋದಿಲ್ಲ ನಾವೇ ಲಂಬ ಪೊಲೀಸ್ ಅವರೇ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರೆ ಅದು ಮುಖ್ಯಮಂತ್ರಿಗಳ ಅಭಿಪ್ರಾಯ ನಮ್ಮ ಅಭಿಪ್ರಾಯ ಪಾರದರ್ಶಕವಾಗಿ ನಡೀಬೇಕು ಅಂತಿದ್ರೆ ಸಿ ಬಿ ಐ ಕೊಡಬೇಕು ಅನ್ನುವಂಥದ್ದು ನೋಡೋಣ ಧನ್ಯವಾದ ನಮಸ್ಕಾರ ಅವರು ಈ ಹೇಳ್ತಾರೆ ಸಿ ಬಿ ಐ ಕೊಟ್ಟಂತ ಪ್ರಕರಣಗಳ ಎಲ್ಲವೂ ಕೂಡ ಯಾವ್ದಕ್ಕೂ ಕೂಡ ಯಾರಿಗೂ ಕೂಡ ಶಿಕ್ಷೆ ನಾನು ಯಾವ್ದ್ರ ಬಗ್ಗೆ ಚರ್ಚೆ ರೀ ಇವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನಾನು ಬಂದಿದ್ದೇನೆ ಪ್ರಧಾನಿ ನರೇಂದ್ರ ಮೋದಿ ಅವರು ನಾನೂರಕ್ಕೂ ಹೆಚ್ಚು ಸೀಟನ್ನು ಪಡೆದು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗುವಂಥದ್ದು ಸೂರ್ಯಚಂದ್ರದ ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಈಗಾಗಲೇ ಮುಂದೇನೇನು ಕಾರ್ಯಕ್ರಮ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗ್ಲೇನೆ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮದೇ ಆದಂಥ ಒಂದು ಚಿಂತನೆಗಳು ಪ್ರಾರಂಭ ಆಗಿರುವಂಥದ್ದು ಕೂಡ ನಮ್ಮ ನರೇಂದ್ರ ಮೋದಿಯವರ ಮುಂದಾಲೋಚನೆಗೆ ವಿಶೇಷ ಒಂದು ಕಾರಣ ಇವತ್ತು ಕರ್ನಾಟಕದಲ್ಲಿ ನನ್ನ ಪ್ರಕಾರ ಇಪ್ಪತ್ತೆಂಟರಲ್ಲಿ ಕನಿಷ್ಠ ಇಪ್ಪತ್ನಾಲ್ಕು ಇಪ್ಪತ್ತೈದು ಸೀಟ್ ಗೆಲ್ತವೆ ಅಂತ ಅವತ್ತಿಂದ ಹೇಳ್ತಾ ಇದ್ದೇನೆ ಇವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ ನೂರಕ್ಕೆ ನೂರು ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋದು ವಿಶ್ವಾಸ ನನಗಿದೆ ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ರಾಜ್ಯದಲ್ಲಿ ಭೀಕರ ಬರಗಾಲ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಹಿಂದೆಂದೂ ಈ ಥರ ಭೀಕರ ಬರಗಾಲ ನಾವು ಕಂಡಿರಲಿಲ್ಲ ಕೆರೆ ಕಟ್ಟೆಗಳು ಬತ್ತಿ ಹೋಗಿದ್ದಾವೆ ಒಂದು ಕಡೆ ಒಂದು ಬಿತ್ತನೆ ಕೆಲಸ ಪ್ರಾರಂಭ ಆಗಿಲ್ಲ ಭೂಮಿನೂ ಸಿದ್ಧತೆ ಆಗಿಲ್ಲ ಈ ರೀತಿಯ ಭೀಕರ ಬರಗಾಲ ಇವತ್ತು ನಮ್ಮ ಕಿ ತಿಂತ ಇದೆ ಇದೆಲ್ಲಕ್ಕೂ ಸರ್ಕಾರ ಸೂಕ್ತವಾದ ಕ್ರಮವನ್ನು ತಗೊಂಡು ರೈತರ ಸಾಲ ಮನ್ನಾ ಮಾಡಿ ರೈತರ ನೆರವಿಗೆ ಬರಬೇಕು ಅಂತೇಳಿ ನಾನು ಸರ್ಕಾರವನ್ನ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ ಸ್ಥಾನ ಅಲ್ಲಣ್ಣ ನಾನು ಹೇಳುವಂತಹದ್ದು ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ ಇವತ್ತು ರಾಜ್ಯದ ಜನ ಮೋದಿ ಮೋದಿಯವ್ರನ್ನ ಮುಂದಿನ ಪ್ರಧಾನಿ ಯಾರು ಅಂತ ಈಗ ಕಾಂಗ್ರೆಸ್ ನಲ್ಲಿ ಮುಂದಿನ ಪ್ರಧಾನಿ ಯೋಗ್ಯತೆ ಇರುವಂತ ಯಾರಿದ್ದಾರೆ ಇದು ಜನರ ಮುಂದೆ ಇರುವಂತ ಪ್ರಶ್ನೆ ವಿಧಾನಸಭಾ ಚುನಾವಣೆ ಆದಾಗ ಬೇರೆ ಎಲ್ಲ ಚರ್ಚೆಗಳಾಗಬಹುದು ಈಗ ಲೋಕಸಭಾ ಚುನಾವಣೆ ಆಗಿರೋದ್ರಿಂದ ಜನ ನೋಡುವಂಥದ್ದು ಮುಂದಿನ ಪ್ರಧಾನಿ ಯಾರನ್ನು ಮಾಡಬೇಕು ಅನ್ನುವಂಥದ್ದು ಈ ಹಿನ್ನೆಲೆಯಲ್ಲಿ ನನಗೆ ನೂರಕ್ಕ ನೂರು ವಿಶ್ವಾಸ ಇದೆ ನಾನ್ನೂರಕ್ಕೂ ಹೆಚ್ಚು ಸೀಟ್ ಗೆದ್ದು ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗ್ತಾರೆ ಮೈತ್ರಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಪ್ರಜ್ವಲ್ ವಿಚಾರ ಆದ ನಂತರದಲ್ಲಿ ಮೈತ್ರಿ ಕಡಿತಗೊಳಿಸ್ತಾರೆ ಹಾಗೆ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಬಿಜೆಪಿ ಜೊತೆ ಇರುವಂತಹ ಹೊಂದಾಣಿಕೆ ಮೈತ್ರಿ ಅದಕ್ಕೇನು ಭಂಗ ಆಗೋದಿಲ್ಲ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಈ ಒಂದು ಹೊಂದಾಣಿಕೆ ಮುಂದಿನ ಸಹ ಮುಂದುವರಿಯುತ್ತೆ ಅನ್ನುವಂತ ಭರವಸೆಯನ್ನು ನಾನು ಕೊಡುತ್ತೆ ಚುನಾವಣೆಯಲ್ಲಿ ಮೈತ್ರಿ ಹಂಚಿಕೆ ಈಗಾಗ್ಲೇನೆ ಜೆ ಡಿ ಎಸ್ ಬಿಜೆಪಿ ಹೊಂದಾಣಿಕೆ ಮಾಡ್ಕೊಳ್ಬೇಕು ಅಂತ ನಿಶ್ಚಯ ಮಾಡಿದೆ ಅವ್ರಿಗೆ ಎರಡು ಸೀಟ್ ಕೊಟ್ಟು ನಾವು ನಾಲ್ಕು ಸೀಟ್ ಇಟ್ಕೋಬೇಕು ಅಂತ ಚರ್ಚೆ ಆಗಿದೆ ಇವತ್ತು ಯಾರು ನಮ್ಮ ಅಭ್ಯರ್ಥಿಗಳು ಅನ್ನೋದನ್ನು ಬಹುಶಃ ಸಾಯಂಕಾಲದ ಒಳಗಾಗಿ ನಮ್ಮ ನಡ್ಡಾ ಅವರು ಡೆಲ್ಲಿನಲ್ಲಿ ಘೋಷಣೆ ಮಾಡಬಹುದು ಅನ್ನೋ ವಿಶ್ವಾಸ ಎಲ್ಲಿ ಕೊಡ್ತಾ ಇದೆ ನೋಡ್ಬೇಕು ಒಟ್ಟಿನಲ್ಲಿ ಎರಡು ಸೀಟ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ